ನೀವು ನೋಡ್ತಾ ಇದ್ರೆ VVC NEWS, ನಾನು ಸ್ವಾಗತ್. ಹಾಸನ ಜಿಲ್ಲೆಯಲ್ಲಿ ಕಳೆದೊಂದು ತಿಂಗಳಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಪರಿಣಾಮ ಹಾಸನದ ಹೇಮಾವತಿ ಜಲಾಶಯ ತುಂಬಿ ತುಳುಕ್ತಾ ಇದೆ. ದುಮ್ಮಿಕ್ಕಿ ಹರಿಯುತ್ತಿರುವ ಹೇಮೆಯ ಸೊಬಗನ್ನ ಕಣ್ತುಂಬಿಕೊಳ್ಳಲು ಕೇವಲ ಹಾಸನ ಮಾಡದ ಅಲ್ಲದೆ ರಾಜ್ಯ ಹೊರ ರಾಜ್ಯಗಳಿಂದ ಕೂಡ ಪ್ರತಿ ದಿವಸ ಸಾವಿರಾರು ಪ್ರವಾಸಿಗರು ಬರ್ತಾರೆ. ಒಂದು ವಾರದಲ್ಲಿ ಲಕ್ಷಾಂತರ ಪ್ರವಾಸಿಗರು ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ. ಇದರ ಜೊತೆ ಜೊತೆಗೆ ಹೇಮಾವತಿ ಜಲಾಶಯವು ಕೆಲವೊಂದು ದಿವಸಗಳು ನೀರಿನ ಹೊರಹರಿವು ಜಾಸ್ತಿ ಇದ್ದಾಗ ಗೇಟ್ ಅನ್ನು ಕ್ಲೋಸ್ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಹೊರಗಡೆಯಿಂದಲೇ ಸೌಂದರ್ಯವನ್ನು ಸವಿದು ಸುತ್ತಮುತ್ತ ಇನ್ಯಾವ ಪ್ಲಾಸ್ ಪ್ಲೇಸ್ ಇದೆಯಪ್ಪ, ಅಲ್ಲಿ ಹೋಗಿ ನೋಡ್ಕೊಂಬರೋಣ ನಡಿ ಅಂತ ಜನ ಹೋಗ್ತಾರೆ. ಆ ಸಂದರ್ಭದಲ್ಲಿ ಜನರನ್ನ ಆಕರ್ಷಿಸ್ತಕ್ಕಂಥದ್ದು ಹೇಮಾವತಿ ಹಿನ್ನೀರಿನಲ್ಲಿ ಮುಳುಗಡೆ ಆಗುತ್ತಿರುವ ಮುಳುಗಡೆ ಆಗಿರುವ ಬೋಟಿನಂತೆ ಕಾಣುತ್ತಾ ಇರುವ ಮುಳುಗುವ ಹಡಗಿನಂತೆ ಭಾಸವಾಗುತ್ತಿರುವ ಶೆಟ್ಟಳ್ಳಿ ಚರ್ಚು ಮುಳುಗುವ ಹಡಗು ಅಂತಾನೆ ಫೇಮಸ್ ಆಗಿರ್ತಕ್ಕಂಥದ್ದು. ಮಳೆ ಸಂದರ್ಭದಲ್ಲಿ ಆ ಶೆಟ್ಟಿಹಳ್ಳಿ ಚರ್ಚ್ ಏನಿದೆ ಅದು ಹೇಮಾವತಿ ಹಿನ್ನೀರಿನಲ್ಲಿ ಸಂಪೂರ್ಣವಾಗಿ ಮುಕ್ಕಾಲು ಭಾಗ ಮುಚ್ಚಿ ಹೋಗ್ಬಿಡುತ್ತೆ. ಆ ಮುಳುಗಡೆ ಆದಾಗ ಅದರ ಮೇಲಿನ ಅವಶೇಷಗಳು ನಮಗೆ ಯಾವುದೋ ಒಂದು ಹಡಗು ಮುಳುಗ್ತಾ ಇದೆ ಅನ್ನೋ ತರ ಭಾಸವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಅದನ್ನ ನೋಡಲಿಕ್ಕೆ ಅಂತ ಹೇಳಿ ಸಾವಿರಾರು ಪ್ರವಾಸಿಗರು ಪ್ರತಿ ದಿವಸ ಬರ್ತಾರೆ. ಹೇಮಾವತಿ ಜಲಾಶಯಕ್ಕೆ ಬರ್ತಕ್ಕಂಥ ಪ್ರವಾಸಿಗರು ಅಲ್ಲಿಂದ ಸ್ವಲ್ಪ ದೂರ ಆಗಿರೋದ್ರಿಂದ ಹಿನ್ನೆಲೆಯಲ್ಲಿ ಶೆಟ್ಟಳ್ಳಿ ಚರ್ಚ್ಗೂ ಕೂಡ ಬರ್ತಾರೆ. ಆದ್ರೆ ಅಲ್ಲಿ ಪ್ರವಾಸಿಗರು ಬರ್ತಕ್ಕಂಥ ಪ್ರವಾಸಿಗರಿಗೆ ಸೂಕ್ತವಾದ ರಕ್ಷಣೆ ಇಲ್ಲ. ಪ್ರವಾಸಿಗರನ್ನ ಪ್ರವಾಸೋದ್ಯಮವನ್ನ ಅಭಿವೃದ್ಧಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಅಧಿಕಾರಿಗಳು ಸಂಪೂರ್ಣವಾಗಿ ವಿಫಲರಾಗಿದ್ದಾರಾ ಅಂತಕ್ಕಂಥ ಪ್ರಶ್ನೆ ನಮಗಿಲ್ಲಿ ಮನೆ ಮಾಡುತ್ತೆ. ಇದರ ಜೊತೆ ಜೊತೆಗೆ ಬರುವ ಪ್ರವಾಸಿಗರು ಹಾಗೂ ಪುಂಡರ ಉಚ್ಚಾಟಗಳಿಗೆ ಇಲ್ಲಿ ಬ್ರೇಕ್ ಹಾಕೋರು ಯಾರು ಕೂಡ ಇಲ್ಲ. ಎಸ್, ನೀವು ಪಕ್ಕದ ದೃಶ್ಯಾವಳಿಗಳಲ್ಲಿ ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇರಬಹುದು. ಕಳೆದ ಎರಡು ಮೂರು ದಿವಸಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಇದು. ಯಾರೋ ಮೂರು ಜನ ಪುಂಡರು ಕಂಠಪೂರ್ತಿ ಕುಡ್ದಿದ್ದಾರೆ. ಕಂಠಪೂರ್ತಿ ಕುಡಿದು ಶೋಕಿ ಮಾಡಕ್ಕೆ ಯಾವ್ದೋ Yamaha M T bike K A forty five double E double two nine six ನಂಬರಿನ ಒಂದು ಬೈಕ್ ತಗೊಬಂದು, ಹೌದು, ನೀವು ಒಂದು ಪ್ಲೇಸಿಗೆ ಹೋದಾಗ ಅಲ್ಲಿ ಫೋಟೋ ತಗೊಳ್ಳೋ ಹುಚ್ಚು ಎಲ್ರಿಗೂ ಇರುತ್ತೆ. ರೀಲ್ಸ್ ಮಾಡ್ತಾರೆ, ಫೋಟೋ ತಗೊಳ್ತಾರೆ, ಅವೆಲ್ಲ ಮಾಡ್ತಾರೆ. ಆದ್ರೆ ಈ ಕುಡುಕರು, ಈ ಪುಂಡ್ರು, ಕಂಠಪೂರ್ತಿ ಬೆಳ ಬೆಳಗ್ಗೆ ಕುಡ್ಕೊ ಬಂದಿರೋ ಈ ಹುಡುಗರು ಶೆಟ್ಟಳ್ಳಿ ಚರ್ಚ್ ಪಕ್ಕಕ್ಕೆ ಹೋಗಿ ಫೋಟೋ ತಗೊಂಡ್ಬಿಡ್ತೀನಿ ಅಂತ ಬೈಕ್ನೇ ನೀರೊಳಗಡೆ ಹರಿಸ್ಕೊಂಡು ಹೋಗ್ಬಿಟ್ಟವ್ರೆ. ಪರಿಣಾಮ ಮದ್ದಲ್ಲಿ ಸಿಗಾಕೊಂಡು ಗಾಡಿ ಆಫ್ ಆಗಿದೆ, ಸರಿಯಾಗಿ ನಿಲ್ಲಕ್ಕಾಗ್ತಾ ಇಲ್ಲ. ಗಾಡಿ ಒಳಗಡೆಗೆ ಬಿದ್ರೆ ಎತ್ತ ಯೋಗ್ಯತೆ, ಎತ್ತ ಅಂತ ಶಕ್ತಿ ಸಾಮರ್ಥ್ಯ ಇಲ್ಲ. ಇವು ಕುಡಿದು ಅಲ್ಲಿ ಪುಂಡಾಟಿಕೆಯನ್ನ ಮೆರೆದಿದ್ದಾರೆ. ಹೇಮಾವತಿ ಹಿನ್ನೀರಿನ ಶೆಟ್ಟಳ್ಳಿ ಚರ್ಚ್ನಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಮುಳುಗುವ ಹಡಗಿನಂತಿರುವ ಶೆಟ್ಟಳ್ಳಿ ಚರ್ಚನ್ನ ನೋಡಕ್ಕೆ ಹೋದ ಇವ್ರುಗಳೇ ಕೋಚ್ಕಿಚ್ಚು ಹೋಗಿಲ್ಲ, ಅದಕ್ಕೆ ಅದೃಷ್ಟ.
ಆ ನೀರೊಳಗಡೆ ಬೈಕ್ ತಗೊಂಡು ಶೆಟ್ಟಳ್ಳಿ ಚರ್ಚ್ ಮುಂದಕ್ಕೆ ಹೋಗಕ್ ಹೊರಟಿದ್ದಾರೆ ಇವರೆಲ್ಲ ಫೋಟೋ ತಗೊಳಕ್ಕೆ. ತುಂಬ ಹರಿತಾ ಇದೆ. ಅಂತಹ ದೊಡ್ಡ ಶೆಟ್ಟಳ್ಳಿ ಚರ್ಚೆ ಮುಕ್ಕಾಲು ಭಾಗ ತುಂಬಿದೆ, ಮುಕ್ಕಾಲು ಭಾಗ ಮುಳುಗಿದೆ ಶೆಟ್ಟಳ್ಳಿ ಚರ್ಚು. ಈ ಮುಟ್ಟಾಳ್ರು ಕುಡಿದ ಅಮ್ಲಲ್ಲಿ ಎಲ್ಲಿದ್ದೀನಿ, ಏನ್ ಮಾಡ್ತಾ ಇದ್ದೀನಿ ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಇರ್ತಕ್ಕಂಥ ಮುಟ್ಟಾಳ್ರುಗಳಿವು. ಇವು ಶೆಟ್ಟಳ್ಳಿ ಚರ್ಚಿಗೆ ಬೈಕಲ್ಲಿ ಹೋಯ್ತಾವ್ರೆ ಕುಡ್ದು ಟ್ರಿಪ್ಸ್, ಅಲ್ಲಿ ನಿಂತ್ಕೊಂಡು ಫೋಟೋಗಳು ತಗೊಳ್ಳೋದು. ಬೈಕ್ ಒಳಗಡೆ ಬಿದ್ದು ಹೋಗ್ತಾ ಇದೆ, ಕೊಚ್ ಕಿಚ್ ಹೋಗಿದ್ರೆ ಯಾರು ಹೊಣೆ ಅದಕ್ಕೆ? ಇಂಥ ಪುಂಡಾಟಕ್ಕೆ ಮೆರೆಯುವ ಪುಂಡರಿಗೋಸ್ಕರ ಮತ್ತೆ ಅದಕ್ಕೊಂದಿಷ್ಟು ಎನ್ ಡಿ ಆರ್ ಎಫ್ ಎಲ್ಲ ಕರ್ಕೊಬಂದು ಇವ್ರನ್ನ ಹುಡ್ಕಾಡ್ಕೊಂಡು ಆ ಇವ್ರನ್ನ ರಕ್ಷಣೆ ಮಾಡಕ್ ಒಂದಿಷ್ಟು ಶ್ರಮ ಪಡ್ಬೇಕಾಗಿತ್ತು. ಸದ್ಯ ಯಾವುದೇ ಅವಘಡ ಸಂಭವಿಸಿಲ್ಲ ಅದೃಷ್ಟವಶಾತ್. ಪ್ಲಸ್ ಇಲ್ಲಿ ಒಂದು ಕಡೆ ಪುಂಡರ ಹಾವಳಿ, ಇಂಥ ಪುಂಡಾಟಿಕೆಗೆ ಬ್ರೇಕ್ ಬೀಳಬೇಕು ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದ್ ಕಡೆ ಪೊಲೀಸ್ ಇಲಾಖೆ ಕೂಡ ಇಂಥ ಸ್ಥಳಗಳಲ್ಲಿ ಯಾರು ಒಂದ್ ನಾಲ್ಕು ಜನ ಪೊಲೀಸರು ಹಾಕಬೇಕು. ಆಮೇಲೆ ಇನ್ನೊಂದು, ಇಂಥ ಸಂದರ್ಭಗಳಲ್ಲಿ ಏನಿರುತ್ತೆ, ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ರಕ್ಷಣೆ ಹಾಗೂ ಸೆಲ್ಫಿ ಹುಚ್ಚಾಟ, ಸೆಲ್ಫಿ ಗೀಳು, ಇಂಥ ಪುಂಡ್ರುಗಳು, ಇಂಥ ಇಂಥವ್ರಿಗೆ ಇಂಥವ್ರೆಲ್ಲರೂ ಕೂಡ ರಕ್ಷಣೆ ಮಾಡೋಕ್ಕೆ ರಕ್ಷಣಾ ಇಲಾಖೆ ಕೂಡ ಇಲ್ಲಿ ಮುನ್ನೆಚ್ಚರಿಕೆಯನ್ನು ವಹಿಸ್ಬೇಕಾಗತ್ತೆ. ಅಲ್ಲಿ ಯಾರೋ ಗಾರ್ಡ್ಗಳು ಹಾಕಬೇಕು ಒಂದಿಬ್ರನ್ನ, ಯಾರು ಕೂಡ ಅಪಾಯದ ಅಂಚಿನ ಮೀರಿ ಹರಿತಾ ಇರ್ತಕ್ಕಂಥದ್ದು ಅದು ಹಿನ್ನೀರು. ಹಾಗಾಗಿ ಅಲ್ಲಿ ಒಂದಿಷ್ಟು ಆ ಸೂಕ್ತವಾದ ರಕ್ಷಣೆಯನ್ನು ಕೂಡ ಒದಗಿಸ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಅಲ್ಲಿ ಯಾರೊಬ್ರು ಪೊಲೀಸರು ಗಿಲೀಸರು ಅಲ್ಲಿ ಕಾಣಿಸ್ಲಿಲ್ಲ ಅವತ್ತಂತೂ, ಯಾರೊಬ್ರು ಇರ್ಲಿಲ್ಲ. ಇದ್ದರೂ ಅವತ್ತು ಯಾರೋ ಬೇರೆ ಕೆಲಸಕ್ಕೆ ಹೋಗಿದ್ರೋ ಮತ್ತೊಂದು ಗೊತ್ತಿಲ್ಲ. ಒಟ್ನಲ್ಲಿ ಅಲ್ಲಂತೂ ಯಾವುದೇ ಪೊಲೀಸರು ಇರ್ಲಿಲ್ಲ. ಹಾಗಾಗಿ ಪುಂಡರು ಆಡಿದ್ದೆ ಆಟ, ನಾವು ತಾವು ಮಾಡಿದ್ದೆ ನಡಾವಳಿ ಅನ್ನೋ ತರ ಕೂಡ್ದು ಕಂಠಪೂರ್ತಿ ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ಕೊಂಡು ಆ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಮುಜುಗರ ಆಗುವಂತೆ ಅಲ್ಲಿ ನಿಂತ್ಕೊಂಡು ಬೇರೆಯವ್ರ ಫೋಟೋನು ತಗೊಳಂಗಿಲ್ಲ, ಅಲ್ಲಿ ಶೆಟ್ಟಳ್ಳಿ ಚರ್ಚ್ ನೋಡಂಗಿಲ್ಲ. ಯಾಕೆ ಅಂದ್ರೆ ಇವ್ರು ದೊಂಬರಾಟ ನೋಡ್ಕೊಂಡು ನಿಂತ್ಕೋಬೇಕಲ್ಲಿ. ಕುಡ್ದು ಗಾಡಿ ಬೀಳಿಸ್ಕೊಂಡು ಯಾವಾಗ ತೇಲೋಗ್ಬಿಡ್ತಾವೋ ಇವು ದರಿದ್ರ ನನ್ವಾಗ ನಾವು ಅಂತ ಜನ ಬೈಕೊಂಡು ನಿಂತ್ಕೊಂಡಿದ್ರಲ್ಲಿ ಲಿಟ್ರಲಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಅಲ್ಲಿ ಆ ಸ್ಥಳದಲ್ಲಿ ನಿಂತ್ಕೊಂಡಾಗ ಫ್ಯಾಮಿಲಿಗಳು ಬಂದಿದ್ರು ರೀ, ಹೆಣ್ಮಕ್ಳು ಬಂದಿದ್ರು, ಮಕ್ಳು ಬಂದಿದ್ರು, ಹಿರಿಯರು ಬಂದಿದ್ರು, ವಯಸ್ಸಾದವ್ರು ಬಂದಿದ್ರು. ಇವ್ರ ಶೆಟ್ಟಳ್ಳಿ ಮುಂಭಾಗದ ಹರಿತಾ ಇರೋ ನೀರಲ್ಲಿ ಬೈಕ್ ಬೀಳಿಸ್ಕೊಂಡು ಬಾಯಿಗೆ ಬಂದಂಗೆ ಕೆಟ್ಟ ಕೆಟ್ಟ ಪದಗಳ ಬಳಸ್ಕೊಂಡು ಅವ್ಯಾಚ ಪದಗಳನ್ನ ಅವ್ಯಾಚ ಅವರವರೇ ಬೈಕೊಂಡು ನಿಂತ್ಕೊಂಡು ಅಲ್ಲಿ ಹುಚ್ಚಾಟ ಮೆರಿತಾ ಇದ್ರೆ ಫ್ಯಾಮಿಲಿಗಳು ಬಂದಿರ್ತಾರೆ, ಹಿರಿಯರು ಮಕ್ಳುಗಳು ಬಂದಿರ್ತಾರೆ. ಹೆಂಗಾಗಬೇಕು? ಪ್ರವಾಸಿಗರು ಬಂದಲ್ಲಿ ಶೆಟ್ಟಳ್ಳಿ ಸೌಂದರ್ಯ ಸವಿಬೇಕು, ಚರ್ಚಿನ ಸೌಂದರ್ಯ ಸವಿಬೇಕು ಅಂತ ಬಂದ್ರೆ ಇಂಥ ಮುಟ್ಟಾಳ್ರು ಅಲ್ಲಿ ನಿಂತ್ಕೊಂಡು ತಮ್ಮದೇ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತಾ ಇದ್ರೆ ಇದನ್ನ ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ. ಹೇಳೋರು ಕೇಳೋರು ಯಾರು ಇಲ್ಲ ಇಲ್ಲಿ. ಪರಿಣಾಮ ಇವ್ರು ಆಡಿದ್ದೇ ಆಟ. ಕುಡ್ದು ನೋಡಿ ಅಲ್ಲಿ ದೃಶ್ಯಾವಳಿಗಳು ನೋಡಿ.
ನಾನ್ನೂರು ರೂಪಾಯಿ ಕೊಡಿ ಅಷ್ಟೇ, ನಾಲ್ಕು ನೂರ್ ನೂರು ರೂಪಾಯಿ ಕೊಡಿ.
ಅದು ದೊಂಕಾಗೈತೆ ಹಿಂದೆ ತಿರುಗಿ.
ಯಾವ ಹುಡುಗರು ಇವ್ರು ಎಲ್ಲಿ ಹಾಸನದರೋ ಎಲ್ಲಿಯವರೋ ನನಗಂತೂ ಗೊತ್ತಿಲ್ಲ. K A forty five double E double two nine six. Police ಇಲಾಖೆ ಆ ಕ್ಷಣದಲ್ಲಿ ರಕ್ಷಣಾ ಇಲಾಖೆ ಗಾರ್ಡ್ಗಳು ಯಾರನ್ನೂ ಹಾಕಿ ಆ ಹುಡುಗರ ಪುಂಡಾಟಿಕೆಯನ್ನು ಕೂಡ ನಿಮ್ ಕೈಲಿ ತಡೆಯಕ್ಕಂತೂ ಆಗಿಲ್ಲ. ಈ ಕ್ಷಣಕ್ಕೆ ಗಾಡಿ ನಂಬರ್ ಕಾಣಿಸ್ತಾ ಇದೆ, ಅವ್ರು ಮೆರೆದಿರೋ ಪುಂಡಾಟಿಕೆ ಹುಚ್ಚಾಟ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ ನಿಮಗೆ. ಈ ಕ್ಷಣಕ್ಕೆ ಅವ್ನ್ ಯಾವನ ಆತರ ಮಾಡವನೇ, ಅಲ್ಲಿ ಯಾರ ಆತರ ಮಾಡಿದಾನೆ, ಕರ್ಕೊಬಂದ್ ನಾಲ್ಕು ಒಳಗಡೆಗೆ ಹಾಕಿ ಕೇಸ್ ಹಾಕಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಜನರಲ್ಲಿ ಎಲ್ಲೆಲ್ಲಿಂದ ಬಂದಿರ್ತಾರೆ ರೇ, ಬರೀ ಹಾಸನದವರಲ್ಲ, ಬೆಂಗಳೂರು, ಮಂಗಳೂರು, ಮೈಸೂರು ಎಲ್ಲೆಲ್ಲಿಂದ ಬಂದಿದ್ರು ಪ್ರವಾಸಿಗರು ಬಂದು ಹಾಸನದ ಮರ್ಯಾದೆಯನ್ನ ಮೂರ್ಖಾಸಿಗೆ ಹಾಳು ಮಾಡ್ತಾ ಇದ್ದಾರೆ ಮುಟ್ಟಾಳ್ರುಗಳಿವರು. ಹಾಸನ ಮರ್ಯಾದೆಯನ್ನ ಮೂರ್ಖಾಸಿಗೆ ಹಾಳು ಮಾಡ್ತಾ ಇದ್ದಾರೆ. ಜನ ಅಲ್ಲಿ ಸೌಂದರ್ಯ ಸವಿಬೇಕು ಅಂತ ಪ್ರವಾಸಿಗರು ಬಂದ್ರೆ ಅವ್ರು ಹುಚ್ಚಾಟ ನೋಡ್ಕೊಂಡು ವಾಪಸ್ ಹೋದ್ರು ಅವತ್ತು ಜನ. ಏನ್ ಮಾಡಕ್ಕಾಗುತ್ತೆ ಇವ್ರ ಹತ್ರ? ಕುಡ್ದು ಬಾಯಿಗೆ ಬಂದಂಗ ಮಾತಾಡ್ಕೊಂಡು ಅಮ್ಲಲ್ಲಿ ತೇಲ್ತಾ ಇರ್ತಕ್ಕಂಥ ಇವ್ರ ಜೊತೆ ನಿಂತ್ಕೊಂಡು ಜಗಳಾಡಕ್ಕಾಗತ್ತಾ, ವಾದ ಮಾಡಕ್ಕಾಗತ್ತಾ? ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಹೋಗ್ಬೇಕಾಯ್ತು. ಜನ ವಾಪಸ್ ಹೋದ್ರು. ಈ ಯುವಕರ ಪುಂಡಾಟಿಕೆ ಪ್ರಹಸನ ಏನ್ ಐದ್ ನಿಮಿಷ ಹತ್ತು ನಿಮಿಷ ಅಲ್ಲ, ಗಂಟೆಗಟ್ಟಲೆ ಇವರ ಕೂಡ್ದಲ್ಲಿ ಬಿದ್ದು ಹೊರಗಡೆಗೆ ಬರಕ್ ಆಯ್ತಾ ಇಲ್ಲ. ಇವಕ್ಕೆ ಎಲ್ಲಿದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲ ಈ ಹುಡುಗರಿಗೆ, ಹೇಳಕ್ ಕೇಳಕ್ ಯಾರು ಇಲ್ಲ ಅಲ್ಲಿ. ಪರಿಸ್ಥಿತಿ ಹಿಂಗಾಯ್ತು. ಹೇಮಾವತಿ ಜಲಾಶಯದಿಂದ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಒಂದು ಲಕ್ಷ ಕ್ಯೂಸೆಕ್ಸ್ ವರೆಗೂ ನೀರು ಹೊರಗಡೆ ಬಿಡ್ತಾ ಇದ್ದಾರೆ. ಅಪಾಯದ ಮಿತಿ ಮೀರಿ ನೀರು ಹರಿತಾ ಇದೆ. ಯಾವುದಾದ್ರೂ ಅವಘಡ ಸಂಭವಗಳೇನಾದ್ರು ಸಂಭವಿಸ್ಬಿಟ್ಟಿದ್ರೆ ಯಾರದಕ್ಕೆ ಆನ್ಸರಬಲ್ ಆಗ್ತಾ ಇದ್ರು? ಈ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯ ಠಾಣೆ ವ್ಯಾಪ್ತಿಯ ಇಲಾಖೆ ಪೊಲೀಸ್ ಇಲಾಖೆಯವರು ಈ ಕೂಡಲೇ ಪುಂಡಾರು ಯಾರಿದ್ದಾರೆ ಇವ್ರನ್ನ ಅರೆಸ್ಟ್ ಮಾಡ್ಕೊ ಬನ್ನಿ, ಕೇಸ್ ಹಾಕಿ ಅಂಡ್ ಅದನ್ನ ಪಬ್ಲಿಷ್ ಮಾಡಿ, ಫೋನ್ ಮಾಡಿ ಹೇಳಿ ನಮಗೂ ಒಂದಿಷ್ಟು, ನಾವು ಕೂಡ ದೃಶ್ಯಾವಳಿಗಳು ಪ್ರಸಾರ ಮಾಡ್ತೀವಿ. ಯಾಕೆ ಅಂತ ಅಂದ್ರೆ ಮತ್ತೊಬ್ಬರಿಗೆ ಇದು ಪಾಠ ಆಗಬೇಕು. ನನ್ನ ಹತ್ರ ಐಷಾರಾಮಿ ಬೈಕ್ ಇದೆ, ನಮ್ಮಪ್ಪ ಯಮಹ ಎಂ ಟಿ ಬೈಕ್ ಕೊಡಿಸ್ಬಿಟ್ಟವ್ರೆ ಅಂತ ಹೇಳ್ಬಿಟ್ಟು ಬಂದು ಅಲ್ಲಿ ಕುಡ್ದು ಈ ತರ ಕೋತಿ ತರ ಆಡಿ ಅಂತ ಹೇಳಿದಾರಾ?
ಈ ತರ ನಿಮಗೆ ಮನ್ಸಿಗೆ ಬಂದಂಗ ಆಡಿ ಮನ್ಸಿಗೆ ಬಾಯಿಗೆ ಬಂದಂಗ ಮಾತಾಡ್ಕೊಂಡು ನಿಂತ್ಕೊಳ್ಳಿ ಅಂತ ಹೇಳಿದಾರಾ? ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಪಡಿಸ್ಬಿಡ್ತೀವಿ ಹಾಸನ ಜಿಲ್ಲೆಯಲ್ಲಿ, ಹಾಸನ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಪಡಿಸಿ ಹಾಸನದ ಹಿರಿಮೆ ಗರಿಮೆಯನ್ನ ಮೇಲ್ ದರ್ಜೆಗೆ ತಗೊಂಬರ್ತೀವಿ ಅಂತ ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಿರಲ್ಲ, ಸಭೆಗಳಲ್ಲಿ ಪೊಳ್ ಪೊಳ್ ಮಾತಾಡ್ತಿರಲ್ಲ, ಇದನ್ನ ನೀವು ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥ ರೀತಿ? ಇದೇನಾ ನೀವು ಪ್ರವಾಸೋದ್ಯಮವನ್ನ ಪ್ರವಾಸಿಗರಿಗೆ ನೀವು ಕೊಡ್ತಾ ಇರ್ತಕ್ಕಂಥ ರಕ್ಷಣೆ? ಯಾವ್ದಾದ್ರು ಯುವತಿಯರು ಹೆಣ್ಣು ಮಕ್ಕಳು ಆ ಸ್ಥಳಕ್ಕೆ ಬಂದು ಇಂಥ ಪುಂಡರಿಂದ ಏನಾದ್ರೂ ಅವಘಡಗಳು ಮತ್ತೊಂದು ಇನ್ನೊಂದು ಆಗಿಲ್ಲ ಸದ್ಯ ಆಗಿದ್ದರೆ ಯಾರ್ರೀ ಆನ್ಸರಬಲ್? ಯಾರು ಉತ್ತರ ಕೊಡ್ತಾ ಇದ್ರಿ ಅವತ್ತು? ಕೇಸ್ ಮಾಡ್ಕೊಳ್ತೀರಿ, ಕೇಸ್ ನಡ್ಸ್ಕೊಂಡು ಹೋಗ್ತೀರಿ. ಅವ್ರಿಗೆ ಆಗಿರ್ತಕ್ಕಂಥ ನೋವು, ಅವ್ರಿಗೆ ಆಗ್ತಾ ಇದ್ದಂತ ಮತ್ತೊಂದು ಇನ್ನೊಂದು ಸಮಸ್ಯೆಗಳು ಯಾರು ಅದಕ್ಕೆ ಉತ್ತರ ಕೊಡೋರು ಯಾರು? ಸಂಪೂರ್ಣವಾಗಿ ಇಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯ, ಭದ್ರತಾ ಲೋಪ ಇವೆಲ್ಲವೂ ಕೂಡ ಎದ್ ಕಾಣುತ್ತೆ. ಇದಕ್ಕೆ ಸಂಬಂಧಪಟ್ಟವರೇ ಆನ್ಸರಬಲ್ ಆಗ್ಬೇಕು, ಸಂಬಂಧಪಟ್ಟವರೇ ಉತ್ತರ ಕೊಡ್ಬೇಕು ಇದಕ್ಕೆ. ಅಂಡ್ ಈ ತರ ಪುಂಡಾಟಿಕೆ ಸಾಕಷ್ಟು ಪ್ರವಾಸಿ ತಾಣಗಳಲ್ಲಿ ನಡೆಯುತ್ತೆ. ಅವೆಲ್ಲವನ್ನು ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರವಾಸೋದ್ಯಮ ಇಲಾಖೆ ಆಗ್ಲಿ, ರಕ್ಷಣಾ ಇಲಾಖೆ ಆಗ್ಲಿ, ಪೊಲೀಸರಾಗ್ಲಿ ಯಾರು ಕೂಡ ಕ್ರಮ ತಗೊಂಡಿಲ್ಲ. ಪರಿಣಾಮ ಹಿಂಗ ಆಗ್ತಾ ಇದೆ. ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ಸಂಬಂಧಪಟ್ಟವ್ರು ಈ ತರ ಪುಂಡಾಟಿಕೆಗಳು ಇಂತಹ ಕೆಲಸಗಳಿಗೆ ಬ್ರೇಕ್ ಹಾಕಿ. ಪ್ರವಾಸಿಗರು ಎಲ್ಲೆಲ್ಲಿಂದ ಬಂದಿರ್ತಾರೆ, ದೂರಗಳಿಂದ, ದೂರದ ಊರುಗಳಿಂದ ಬಂದಿರ್ತಾರೆ, ಹೊರ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರ್ತಾರೆ. ಅವ್ರ ಮುಂದೆ ಹಾಸನದ ಮರ್ಯಾದೆ, ಹಾಸನದ ಘನತೆನ ಹಾಳು ಮಾಡಾಕ್ಬೇಡಿ. ಪ್ರವಾಸಿಗರಿಗೆ ರಮ್ಯ ತಾಣವನ್ನ ನೋಡಿ ಏನೋ ಒಂದು ಖುಷಿ ಪಡಕ್ ಬಂದಿರ್ತಾರೆ ವರ್ಕ್ ಸ್ಟ್ರೆಸ್ ನಡುವೆ. ಇಂತಹ ಕಿರಿಕಿರಿಯಿಂದ ಬಂದ ಜನ ವಾಪಸ್ ಹೋಗಂಗ್ ಮಾಡಬೇಡಿ. ಸಂಬಂಧಪಟ್ಟಾರ ಇನ್ನಾದ್ರೂ ಎಚ್ಚೆತ್ಕೊಂಡು ಆ ಸ್ಥಳದಲ್ಲಿ, ಇದು ಯಾವ್ದೋ ಬೇರೆ ಕಡೆ ಜಾಗ ಹೇಳ್ತಾರ, ನಾನು ಫೇಮಸ್ ಪ್ಲೇಸ್ ಹೇಮಾವತಿ ಜಲಾಶಯಕ್ಕೆ ಬಂದವರೆಲ್ಲ ಇಲ್ಲಿಗೆ ಬರ್ತಾರೆ. ಹೇಮಾವತಿ ಹಿನ್ನೀರು, ಹೇಮಾವತಿ ಹಿನ್ನೀರಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಶೆಟ್ಟಳ್ಳಿ ಚರ್ಚು, ಇತಿಹಾಸ ಪ್ರಸಿದ್ಧ ಚರ್ಚ್, ನೋಡಕ್ ಜನ ಬರ್ತಾರೆ. ಗೂಗಲ್ ಅಲ್ಲಿ ನೋಡ್ಕೊಂಡು ಏ ಬಹಳ ಚೆನ್ನಾಗಿದೆ ನೋಡೋಣ ಅಂತ. ಅಲ್ಲಿ ಚರ್ಚ್ ನೋಡೋದ್ರ ಬದಲು ಇವ್ರುಗಳ ಕತೆಗಳನ್ನ ನೋಡ್ಕೊಂಡ್ ಕುತ್ಕೊಬೇಕಾದಂತ, ಇವ್ರ ಕೋತಿ ಆಟಗಳನ್ನ ನೋಡ್ಕೊಂಡ್ ಕೂತ್ಕೋಬೇಕಾದಂತ ಪರಿಸ್ಥಿತಿ ಎದುರಾಗಬಾರ್ದು. ಈ ಕೂಡಲೇ ಅಲ್ಲೊಬ್ರು ಗಾರ್ಡ್ ಅನ್ನ ಹಾಕಬೇಕು, ಪೊಲೀಸರು ಬರುವ ಪ್ರವಾಸಿಗರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳ್ತಾ ಇದಾಗಿತ್ತು ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಬಿಬಿಸಿ ಟಿವಿ ಸತ್ಯದ ಕಡೆ ನಮ್ಮ ನಡೆ.